ಶ್ವೇತಭವನದಲ್ಲೇ ಕಳಚಿಬಿದ್ದ ಅಮೆರಿಕಾದ ರಕ್ಷಕನ ಮುಖವಾಡ. ಒಂದು ದೇಶದ ಮುಖ್ಯಸ್ಥನ ಜೊತೆ ಪುಂಡನ ಹಾಗೆ ವರ್ತಿಸಿದ ಟ್ರಂಪ್ ಜಗತ್ತಿಗೆ ರವಾನಿಸಿರುವ ಸಂದೇಶ ಏನು? Ukraine ನಿಂದ ಲಾಭ ಮಾಡ್ಕೊಳ್ತಾನೆ, Ukraine ಗೆ ಭಾರೀ ಸಹಾಯ ಮಾಡ್ತಿದ್ದೀನಿ ಅನ್ನೋ ಅಮೆರಿಕಾದ ನಾಟಕ ಬಯಲಾಯ್ತಾ? ಇಂಥದ್ದೊಂದು ದಯನೀಯ ಸ್ಥಿತಿಯನ್ನ Ukraine ಅಧ್ಯಕ್ಷ ಝೆಲೆನ್ಸ್ಕಿ ಅಮೆರಿಕಾದಿಂದ ಬೇಡಿ ಪಡೆದುಕೊಂಡ್ರ? Ukraine ನ ಸ್ಥಿತಿ ಹೆಬ್ಬಾವಿಗೆ ಹೆದರಿ ನಾಗರಹಾವಿನ ಸ್ನೇಹ ಮಾಡಿದವನಂತಾಗಿದೆ. ಇದೀಗ ನಾಗರಹಾವು Ukraine ಕಡೆಗೆ ತಿರುಗಿ ಬುಸುಗುಡ್ತಾ ಇದೆ. ಶ್ವೇತಭವನದಲ್ಲಿ America ಅಧ್ಯಕ್ಷ ಟ್ರಂಪ್, Ukraine ಅಧ್ಯಕ್ಷ ಝೆಲೆನ್ಸ್ಕಿ ನಡುವೆ ಮಾತುಕತೆ ವೇಳೆ ನಡೆದ ನಾಟಕೀಯ ಬೆಳವಣಿಗೆಗಳನ್ನ ಇದರಾಚೆಗೆ ವ್ಯಾಖ್ಯಾನಿಸೋದು ಕಷ್ಟ. ರಷ್ಯಾ Ukraine ಯುದ್ಧಕ್ಕೆ ಮೂರು ವರ್ಷಗಳು ಸಂದಿವೆಯಾದ್ರೂ ಈ ಯುದ್ಧದಿಂದ ಉಭಯ ರಾಷ್ಟ್ರಗಳು ಗಳಿಸಿರುವ ಸಾವು ನೋವು, ಆರ್ಥಿಕ ನಷ್ಟಗಳನ್ನು ತುಂಬೋಕೆ ಹಲವು ದಶಕಗಳೇ ಬೇಕಾಗಬಹುದು. ಈ ಯುದ್ಧ ಯಾರಿಗಾದ್ರೂ ಲಾಭವನ್ನ ತಂದುಕೊಟ್ಟಿದ್ರೆ ಅದು America ಮತ್ತು ಯುರೋಪ್ ಯೂನಿಯನ್ಗೆ ಮಾತ್ರ. Ukraine ನ ಹೆಗಲ ಮೇಲೆ ಬಂದೂಕಿಟ್ಟು ಯುರೋಪ್ ರಾಷ್ಟ್ರಗಳು ರಷ್ಯಾದ ಮೇಲೆ ಹೊಡೆದಿವೆ. ತಮ್ಮನ್ನ ತಾವು ಅಮಾಯಕ Ukraine ನ ರಕ್ಷಕರಂತೆ ಬಿಂಬಿಸ್ತಾ ಯುರೋಪ್ ದೇಶಗಳು ರಷ್ಯಾವನ್ನ ಯುದ್ಧಕ್ಕಿಳಿಲೇಬೇಕಾದ ಸ್ಥಿತಿಗೆ ತಂದು ನಿಲ್ಲಿಸಿದ್ವು. ಇದೀಗ Ukraine ಯುರೋಪ್ ಒಕ್ಕೂಟದ ಮುಂದೆ ಮಂಡಿಯೂರಿ ನಿಂತಿದ್ರೆ ರಷ್ಯಾ ವಿಶ್ವದ ಮುಂದೆ ವಿಲನ್ ಆಗಿ ಬಿಂಬಿಸಲ್ಪಟ್ಟಿದೆ. America ಮತ್ತು ಯುರೋಪ್ ದೇಶಗಳು ಮಾತ್ರ ಏನನ್ನೂ ಕಳೆದುಕೊಳ್ಳದೆ ಬಹಳಷ್ಟು ಲಾಭಗಳನ್ನ ತನ್ನದಾಗಿಸಿಕೊಂಡಿವೆ. ಆ ಲಾಭಗಳ ಕೊಯ್ಲಿನ ಹೊತ್ತಿನಲ್ಲಿ ಹೊರಬಿದ್ದ ಭಿನ್ನಾಭಿಪ್ರಾಯಗಳೇ ಶನಿವಾರ ಶ್ವೇತಭವನದಲ್ಲಿ ಅಮೆರಿಕದ ಅಧ್ಯಕ್ಷರು Ukraine ಅಧ್ಯಕ್ಷರ ವಿರುದ್ಧ ಬುಸುಗುಟ್ಟೋದಕ್ಕೆ ಕಾರಣ ಆಯಿತು. ಇಂಥದ್ದೊಂದು ದಯನೀಯ ಸ್ಥಿತಿಯನ್ನ Ukraine ಅಧ್ಯಕ್ಷ ಝೆಲೆನ್ಸ್ಕಿ ಅಮೆರಿಕದಿಂದ ಬೇಡಿ ಪಡೆದುಕೊಂಡಿದ್ದಾರೆ. ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಸೋವಿಯತ್ ಒಕ್ಕೂಟ ಛಿದ್ರವಾದಾಗ ಸ್ವತಂತ್ರವಾದ ಗಣರಾಜ್ಯಗಳಲ್ಲಿ Ukraine ಕೂಡ ಒಂದು. ಆ ಸಂದರ್ಭದಲ್ಲಿ Ukraine ಬಳಿ ಮೂರನೇ ಒಂದು ಭಾಗದಷ್ಟು ಪರಮಾಣು ಅಸ್ತ್ರವಿತ್ತಾದ್ರೂ ಬುಡಾಪೆಸ್ಟ್ ಒಪ್ಪಂದದಂತೆ ಎಲ್ಲ ಅಣ್ವಸ್ತ್ರಗಳನ್ನ ನಿಷ್ಕ್ರಿಯಗೊಳಿಸಿತು. ಈ ಸಂದರ್ಭದಲ್ಲಿ ರಷ್ಯಾ, ಯುಎಸ್ಎ, ಫ್ರಾನ್ಸ್ ಮೊದಲಾದ ದೇಶಗಳು Ukraine ಗೆ ರಕ್ಷಣೆಯ ಭರವಸೆಯನ್ನೂ ನೀಡಿದ್ವು. ಆದರೆ ನಿಧಾನಕ್ಕೆ ಎಲ್ಲ ಭರವಸೆಗಳು ಹುಸಿಯಾದ್ವು. Ukraine ನಲ್ಲಿದ್ದ ಖನಿಜ ಮತ್ತು ಇತರ ಸಂಪನ್ಮೂಲಗಳ ಕುರಿತಂತೆ ಎಲ್ಲ ಶ್ರೀಮಂತ ದೇಶಗಳಿಗೂ ಕಣ್ಣಿತ್ತು. ಇದೇ ಸಂದರ್ಭದಲ್ಲಿ ರಷ್ಯಾ Ukraine ನಲ್ಲಿ ಹಸ್ತಕ್ಷೇಪವನ್ನ ನಿಲ್ಲಿಸ್ತಿಲ್ಲ, ಇಲ್ಲಿನ ಬಂಡುಕೋರರಿಗೆ ನೆರವನ್ನ ನೀಡ್ತಾನೆ ಇತ್ತು. ರಷ್ಯಾ ಕುರಿತಂತೆ Ukraine ನ ಆತಂಕ ಯುರೋಪ್ ರಾಷ್ಟ್ರಗಳ ಜೊತೆಗಿನ ಸ್ನೇಹವನ್ನ ಅನಿವಾರ್ಯವಾಗಿಸ್ತು. ಮಾತ್ರವಲ್ಲ, ರಷ್ಯಾದ ಭಯದಿಂದ Ukraine ನೇಟೋ ಸೇರ್ಪಡೆಗೆ ನಡೆಸಿದ ಪ್ರಯತ್ನ ಅಂತಿಮವಾಗಿ ರಷ್ಯಾ ನೇರ ಯುದ್ಧ ಘೋಷಿಸೋಕೆ ಕಾರಣ ಆಯಿತು. ಯುರೋಪ್ ಮತ್ತು America ನೀಡಿದ ಭರವಸೆಗಳನ್ನ ನಂಬಿ ರಷ್ಯಾದ ವಿರುದ್ಧ Ukraine ನೇರ ಬಲಾಬಲ ಪ್ರದರ್ಶನಕ್ಕಿಳಿತು. ಆದರೆ ಅಧಿಕೃತ ಯುದ್ಧ ಘೋಷಣೆಯಾದಾಗ ಮಿತ್ರರಿಂದ ನಿರೀಕ್ಷಿಸಿದ ನೆರವು Ukraine ಗೆ ಸಿಗಲಿಲ್ಲ. ಇದೀಗ ನೋಡಿದ್ರೆ America Ukraine ಗೆ ಆರೋಪಿ ಸ್ಥಾನದಲ್ಲಿ ನಿಲ್ಲಿಸಿದೆ. ಖನಿಜ ಒಪ್ಪಂದಗಳಿಗೆ ಸಹಿ ಹಾಕೋಕೆ Ukraine ಅನ್ನ ಬ್ಲಾಕ್ ಮೇಲ್ ಮಾಡುವ ಮಟ್ಟಕ್ಕಿಳಿದಿದೆ. Ukraine ನ ಅಸಹಾಯಕತೆಯನ್ನ ತನ್ನ ಸ್ವಾರ್ಥಕ್ಕೆ ಬಳಸೋಕೆ ಮುಂದಾಗಿರುವ ಅಮೆರಿಕದ ಮುಖವಾಡ ಭಾಗಶಃ ಕಳಚಿಬಿದ್ದಿದೆ. ಯುರೋಪ್ ಒಕ್ಕೂಟ ಈಗಾಗಲೇ ಸ್ವತಂತ್ರ ಜಗತ್ತಿಗೆ ಹೊಸ ನಾಯಕನ ಅಗತ್ಯವಿದೆ ಅನ್ನೋದು ಇವತ್ತು ಸ್ಪಷ್ಟವಾಗಿದೆ ಅಂತ ಘೋಷಣೆ ಮಾಡುವ ಮೂಲಕ America ನಂಬಿಕೆಗೆ ಅರ್ಹ ದೇಶವಲ್ಲ ಅನ್ನೋದನ್ನ ಬಹಿರಂಗವಾಗಿ ಘೋಷಣೆ ಮಾಡಿದಂತಾಗಿದೆ. ಮೂರನೇ ಮಹಾಯುದ್ಧಕ್ಕೆ ದಾರಿ ಮಾಡಿಕೊಡಬಹುದಾದಂತಹ ಹೆಜ್ಜೆಗಳನ್ನ ಝೆಲೆನ್ಸ್ಕಿ ಇಟ್ಟಿದ್ದಾರೆ ಎನ್ನೋ ಮಾತುಗಳನ್ನ ಆಡುವ ಯಾವ ನೈತಿಕತೆಯೂ ಅಮೆರಿಕಕ್ಕಿಲ್ಲ. ಯಾಕಂದ್ರೆ Ukraine ಅನ್ನ ಇಂತಹ ದಾರಿಯೆಡೆಗೆ ಮುನ್ನಡೆಸಿದ್ದೇ America. ಇವತ್ತು ತನ್ನ ಮೂಗಿನ ನೇರಕ್ಕೆ ತಕ್ಕಂತೆ ಒಪ್ಪಂದಕ್ಕೆ Ukraine ಸಿದ್ಧವಿಲ್ದಿರೋದೇ ಅಮೆರಿಕದ ಸಿಟ್ಟಿಗೆ ಕಾರಣ ಆಗಿದೆ. ಇತ್ತೀಚೆಗೆ ಭಾರತದ ಜೊತೆಗೂ ಟ್ರಂಪ್ ಇದೇ ಸಿಟ್ಟನ್ನ ವ್ಯಕ್ತಪಡಿಸಿದ್ರು. ಮಾತ್ರವಲ್ಲ, ಅಮೆರಿಕಕ್ಕೆ ಭೇಟಿ ನೀಡಿದ ಭಾರತದ ಪ್ರಧಾನಿ ಮೋದಿಯವರ ಜೊತೆಗೆ ಅತ್ಯಂತ ಅಗೌರವದಿಂದ ನಡೆದುಕೊಂಡಿದ್ರು. ಮೋದಿ ಭೇಟಿ ಕೊಟ್ಟಾಗ ಅವರನ್ನ ಸ್ವಾಗತಿಸೋಕೆ ತನ್ನ ಕೆಳಗಿನ ಅಧಿಕಾರಿಗಳನ್ನಷ್ಟೇ ಅವರು ಕಳಿಸಿದ್ರು. ಜೊತೆಗೆ ಭಾರತ ತಾನು ಕೊಟ್ಟ ಭಿಕ್ಷೆಯಿಂದ ಬದುಕ್ತಿದೆ ಅನ್ನುವಂತಹ ಮಾತುಗಳನ್ನಾಡಿದ್ರು. ಅಮೆರಿಕಾದಿಂದ ಪ್ರಧಾನಿ ಮೋದಿಗೆ ಹಣ ಹೋಗಿದೆ ಅಂತ ಬಹಿರಂಗವಾಗಿಯೇ ಹೇಳಿಕೆ ನೀಡಿದ್ರು. ಆದರೆ ಪ್ರಧಾನಿ ಮೋದಿ ಇವೆಲ್ಲವನ್ನ ತುಟಿಕ್ ಪಿಟಿಕ್ ಅನ್ನದೇ ಸಹಿಸಿದ್ರು. ವಿಶೇಷ ಅಂದ್ರೆ Ukraine ಪುಟ್ಟ ದೇಶದ ಅಧ್ಯಕ್ಷರಾದ್ರೂ ಟ್ರಂಪ್ನ ಅವಮಾನಕಾರಿ ಮಾತುಗಳನ್ನ ಸಹಿಸೋಕೆ ಝೆಲೆನ್ಸ್ಕಿ ಸಿದ್ಧರಿರಲಿಲ್ಲ. ಅವರು ಪತ್ರಿಕಾಗೋಷ್ಠಿಯನ್ನೇ ರದ್ದುಗೊಳಿಸಿದ್ರು. ರಷ್ಯಾದ ವಿರುದ್ಧ ಯುದ್ಧದಲ್ಲಿ America Ukraine ಗೆ ಶಸ್ತ್ರಾಸ್ತ್ರ ರೂಪದಲ್ಲಿ ಸುಮ್ಮನೆ ನೆರವು ನೀಡಿಲ್ಲ. ವಾಸ್ತವದಲ್ಲಿ Ukraine ಅದಕ್ಕೆ ಕೃತಜ್ಞವಾಗುವ ಅಗತ್ಯನೂ ಇಲ್ಲ. ಯಾಕಂದ್ರೆ ಅಮೆರಿಕಕ್ಕೆ Ukraine ನಲ್ಲಿರುವ ಖನಿಜಗಳ ಮೇಲೆ ಕಣ್ಣಿದೆ. Ukraine ಅನ್ನ ಯುದ್ಧದಂತಹ ಸನ್ನಿವೇಶದಲ್ಲಿ ಸಿಲುಕಿಸಿ ಅದನ್ನ ಅಸಹಾಯಕಗೊಳಿಸಿ ತನ್ನ ಉದ್ದೇಶವನ್ನ ಈಡೇರಿಸಿಕೊಳ್ಳೋದು ಅಮೆರಿಕದ ಗುರಿಯಾಗಿದೆ. ಈ ಒಪ್ಪಂದದಲ್ಲಿ Ukraine ನ ಭದ್ರತೆಗೆ ಸಂಬಂಧಿಸಿದ ಯಾವುದೇ ಖಾತ್ರಿಗಳನ್ನ ನೀಡೋಕೆ America ಸಿದ್ಧವಾಗಿಲ್ಲ. ಈ ಹಿಂದೆ ನೀಡಿದ ನೆರವಿಗೆ ಮೊದಲು ನೀವು ಕೃತಜ್ಞರಾಗಿ ಅಂತ ಅದು ಆದೇಶಿಸುತ್ತಿದೆ. ಗ್ವಾಲಿಯಂನಂತಹ ಅಪರೂಪದ ಖನಿಜಗಳು ಆಧುನಿಕ ರಕ್ಷಣಾ ತಂತ್ರಜ್ಞಾನಗಳಿಗೆ ನಿರ್ಣಾಯಕವಾಗಿದೆ. ಆದರೆ ಅವು ದೇಶೀಯವಾಗಿ ಅಮೆರಿಕದಲ್ಲಿ ಸಿದ್ಧ ರೂಪದಲ್ಲಿ ಲಭ್ಯ ಇಲ್ಲ. ಗ್ವಾಲಿಯಂನ ಪ್ರಮುಖ ಪೂರೈಕೆದಾರ ದೇಶವಾಗಿರುವ ಚೀನಾ ಈ ಖನಿಜಗಳ ಮೇಲಿನ ತನ್ನ ನಿಯಂತ್ರಣವನ್ನ ಅಮೆರಿಕದ ವಿರುದ್ಧ ಕಡಿವಾಣವಾಗಿ ಬಳಸಿಕೊಂಡಿದೆ. ತನ್ನ ಸರಕುಗಳ ಮೇಲೆ ಅಮೆರಿಕದ ಸುಂಕಗಳ ಹೆಚ್ಚಳಕ್ಕೆ ಪ್ರತೀಕಾರವಾಗಿ ಚೀನಾ ಅದಕ್ಕೆ ಅಪರೂಪದ ಖನಿಜಗಳ ರಫ್ತನ್ನೇ ನಿಷೇಧಿಸಿದೆ. ಕ್ಷಿಪಣಿ ವ್ಯವಸ್ಥೆ, ಎಲೆಕ್ಟ್ರಾನಿಕ್ಸ್ ಮತ್ತು ವಿದ್ಯುತ್ ವಾಹನಗಳಂತಹ ಮಿಲಿಟರಿ ತಂತ್ರಜ್ಞಾನಕ್ಕೆ ಈ ಖನಿಜಗಳು ಮಹತ್ವದ್ದಾಗಿದೆ. ಐರೋಪ್ಯ ಒಕ್ಕೂಟ ನಿರ್ಣಾಯಕ ಅಂತ ಗುರುತಿಸಿರುವ ಮೂವತ್ನಾಲ್ಕು ಖನಿಜಗಳ ಪೈಕಿ ಇಪ್ಪತ್ತೆರಡು ಖನಿಜಗಳ ನಿಕ್ಷೇಪಗಳು Ukraine ನಲ್ಲಿವೆ. ಪ್ರಸ್ತುತ ಕೆಲವು ಮಹತ್ವದ ಖನಿಜಗಳ ಆಮದುಗಳಲ್ಲಿ ಚೀನಾ ದೊಡ್ಡ ಪಾಲನ್ನು ಹೊಂದಿರುವುದು ಅಮೆರಿಕದ ಸಮಸ್ಯೆಯಾಗಿದೆ. ರಷ್ಯಾ Ukraine ಯುದ್ಧದಲ್ಲಿ ಇದೀಗ ಟ್ರಂಪ್ ಮೀನ್ ಹಿಡಿಯೋಕೆ ಮುಂದಾಗಿದ್ದಾರೆ. ತನ್ನ ಮೂಗಿನ ನೇರಕ್ಕೆ Ukraine ಒಪ್ಪಂದಕ್ಕೆ ಸಹಿ ಹಾಕಬೇಕು ಅಂತ America ಬಯಸ್ತಿದೆ. Ukraine ತಗಾದೆ ತೆಗೆದಾಕ್ಷಣ ನಾಗರಹಾವು ತಿರುಗಿ ನಿಂತು ಬುಸುಗುಟ್ಟಿದೆ. ಶ್ವೇತಭವನದಲ್ಲಿ ಎಲ್ಲ ಔಪಚಾರಿಕ ರಾಜತಾಂತ್ರಿಕ ನಡೆಗಳನ್ನ ಮೀರಿ ಒಬ್ಬ ಗಲ್ಲಿ ಗೂಂಡಾನಂತೆ ಟ್ರಂಪ್ ವರ್ತಿಸಿರೋದು ಒಂದು ದೇಶದ ಸಾರ್ವಭೌಮತೆಯನ್ನ ಗೌರವಿಸದೆ ಅದರ ಅಧ್ಯಕ್ಷನ ಮೇಲೆ ಒತ್ತಡವನ್ನ ಹೇರೋಕೆ ಯತ್ನಿಸಿದ್ದು ಹಲವು ದಶಕಗಳಿಂದ America ಕಾಪಾಡಿಕೊಂಡು ಬಂದಿರುವ ರಕ್ಷಕನ ಇಮೇಜ್ಗೆ ಭಾರೀ ಧಕ್ಕೆ ತಂದಿದೆ. ಒಂದ್ ರೀತಿಯಲ್ಲಿ ಅಮೆರಿಕದ ಮುಖವಾಡ ಟ್ರಂಪ್ ವರ್ತನೆಯಿಂದ ಕಳಚಿಬಿದ್ದಿದೆ. ಅಮೆರಿಕದ ಸ್ನೇಹಕ್ಕಾಗಿ ಕಾದಿರುವ ಭಾರತದಂತಹ ಅಭಿವೃದ್ಧಿಶೀಲ ದೇಶಗಳಿಗೆ ಈ ಘಟನೆ ಒಂದು ಪಾಠ ಆಗಲಿದೆ. ಅಮೆರಿಕದ ಜೊತೆಗಿನ ತನ್ನ ಭವಿಷ್ಯದ ಒಪ್ಪಂದಗಳ ಬಗ್ಗೆ ಮತ್ತೊಮ್ಮೆ ಅವಲೋಕನ ಮಾಡುವಂತಹ ಸ್ಥಿತಿಯನ್ನ ಸ್ವತಃ ಅಮೆರಿಕಾನೇ ಸೃಷ್ಟಿ ಮಾಡಿದೆ. ಒಟ್ನಲ್ಲಿ ವಿಶ್ವದ ಮುಂದೆ America ಹಂತ ಹಂತವಾಗಿ ಬೆತ್ತಲೆಯಾಗ್ತಾ ಇದೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.